ಓಕೆ, ನಮಸ್ತೆ. ನಾನು ನಿಮ್ಮ N G O Durgeshappa from Chitradurga. ಇವತ್ತು ಒಂದು ಸಮಾಜ ಮುಖಿಯ ಒಂದು ಕಾರ್ಯಕ್ಕೆ ನಾನು ತೊಡಗಿದ್ದೇನೆ. ಇದರಿಂದ ತುಂಬ ಜನಕ್ಕೆ ಸಹಾಯವಾಗುತ್ತೆ ಅಂತ ಭಾವಿಸಿದ್ದೇನೆ. ಯಾವುದಪ್ಪ ವಿಚಾರ ಅಂತಂದರೆ, ನಮ್ಮ ಇಂಡಿಯನ್ ಪೋಸ್ಟ್ ಇಂಡಿಯನ್ ಪೋಸ್ಟಲ್ಲಿ ಒಂದು ಇನ್ಶೂರೆನ್ಸ್ ಇದೆ. ಪ್ರತಿಯೊಬ್ಬರಿಗೂ ಒಂದು ಇನ್ಶೂರೆನ್ಸ್ ಇದೆ. ಅದು ಕೂಡ ನಾನು ಕೂಡ ಮಾಡಿಸಿದ್ದೇನೆ. ನೀವು ಕಾಣ್ಬೋದು, ಇದು ಕಾರ್ಡ್. ನೀವು ಕಾಣ್ಬೋದು, ಇದು ಕಾರ್ಡ್. ಇಂಡಿಯನ್ ಪೋಸ್ಟು ಒಂದು ಕಾರ್ಡ್ ಇದು. ಇದು ಎ ಟಿ ಎಮ್ ಕಾರ್ಡ್ ಥರ ಇರುತ್ತೆ. ಇದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ವರ್ಷಕ್ಕೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆಗಬೇಕು. ನಿಮ್ಮ I D open ಮಾಡಿಸ್ಬೇಕು, ನಿಮ್ಮ ಒಂದು ಅಕೌಂಟ್ ಓಪನ್ ಮಾಡಿಸ್ಬೇಕು. ನೀವು ತುಂಬ ಬಡವರಾಗಿದ್ದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ರೂಪಾಯಿಂದ ಇದು ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೈದು ರೂಪಾಯಿಂದ ಹಿಡಿದು ಏಳ್ನೂರ ಐವತ್ತು ರೂಪಾಯಿವರೆಗೂ ಸ್ಟಾರ್ಟ್ ಆಗುತ್ತೆ. ನೀವು ಇದಕ್ಕೆ ಯಾಕೆ ಮಾಡಿಸ್ಬೇಕಪ್ಪ ಅಂತಂದರೆ, ನಾಳೆ ಏನಾದರೂ ನೀವು ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆದರೆ ಲಕ್ಷಗಟ್ಟಲೆ ಬೇಕಾಗುತ್ತೆ. ಅವಾಗ ನಿಮ್ಮ ಹತ್ರ ಹಣ ಇರಲ್ಲ, ಅವಾಗ ನೀವು ನಿಮ್ಮ ಪ್ರಾಣನೇ ತೇಬೇಕಾಗುತ್ತೆ. ಹಂಗಾಗಿ ಈ ಕಾರ್ಡು ನಿಮ್ಮಲ್ಲಿ ಮಾಡಿಸಿದ್ರೆ ನಿಮಗೆ ಸುಮಾರು ಒಂದು ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೂ ನಿಮ್ಗೆ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಅಂದರೆ ಹಾಸ್ಪಿಟ್ಲು ಬಿಲ್ಲು ತೊಗೊಬೋದು, ನೀವು ರೀಫಂಡ್ ಮಾಡ್ಕೊಬೋದು, ಹಾಸ್ಪಿಟ್ಲ್ ಬಿಲ್ಲಿಗೆ ತೊಗೊಬೋದು. ಆಮೇಲೆ ನೀವು ಏನಾದರೂ ನ್ಯಾಚುರಲ್ಲಾಗಿ ಏನಾದರೂ ಡೆತ್ ಆದರೆ ನಿಮಗೆ ಇನ್ಶೂರೆನ್ಸ್ ಅಮೌಂಟ್ ಸುಮಾರು ಲಕ್ಷಗಟ್ಟಲೆ ಬರುತ್ತೆ. ಒಂದು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ನೀವು ತಗೊಬೋದು. ಆಕ್ಸಿಡೆಂಟಲ್ ಡೆತ್ ಆದರೆ, ನ್ಯಾಚುರಲ್ ಡೆತ್ ಆದರೆ, ನೀವು ಮನೆ ಹತ್ರ ಯಾವುದೋ ಒಂದು ತೆಂಗಿನ ಮರ ಇರುತ್ತಪ್ಪ, ಒಂದು ಕಾಯಿ ಕೀಳಕ್ಕೆ ಹತ್ತಿರ್ತೀರ, ಬಿದ್ದರೆ ನಿಮಗೆ ತೆಂಗು ಪರಿಹಾರ ನಿಧಿ ಅಂತ ಹೇಳ್ಬಿಟ್ಟು ತೆಂಗು ಅಭಿವೃದ್ಧಿ ನಿಗಮದಿಂದ ಒಂದು ಲಕ್ಷ ಸಿಗುತ್ತೆ. ಮತ್ತು ಈ ಕಾರ್ಡಿಂದ ನಿಮಗೆ ಹದಿನೈದು ಲಕ್ಷ ಸಿಗುತ್ತೆ. ಹಂಗಾಗಿ ನೀವು ನನ್ನ ಮಾತು ನಂಬಬೇಕಂತ ಏನಿಲ್ಲ, ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಹೋಗಿ ಅವ್ರನ್ನ ಅವ್ರ ಹತ್ರ ಮಾತಾಡಿ, ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ. ಇದು ನೋಡಿ, ನನ್ನ ನನ್ನ ಅಡ್ರೆಸ್, ನಂದು ನಂಬರ್ ಇದೆ ನೋಡಿ ಇದರಲ್ಲಿ. ನಾನು ಈ ಫೋಟೋ ಕೂಡ ಹಾಕಿರ್ತೀನಿ. ಸ್ನೇಹಿತರೆ, ಯಾಕಂದರೆ ಇದನ್ನು ಯಾಕಪ್ಪ ಅಂತಂದರೆ ನಾನು ಕೂಡ ಮಾಡಿಸಿದ್ದಿಲ್ಲ, ನಾನು ಕೂಡ ನಿನ್ನೆಯಿಂದ ಮಾಡಿಸಿದೆ ಇನ್ನು. ಯಾಕಪ್ಪ ಅಂದರೆ ನಮ್ಮೂರಲ್ಲಿ ಚಿಕ್ಕ ಮಕ್ಕಳು ಒಂದು ಆಡು ಮೇಸಲು ಹೋಗಿ, ಮೇಕೆ ಮೇಸಲು ಹೋಗಿ ಒಂದು ಮದುವೆ ಪ್ರಾಯಕ್ಕೆ ಬಂದಂಥ ಎರಡು ಮಕ್ಕಳು ಮೊನ್ನೆ ಚಿತ್ರದುರ್ಗ ತಾಲೂಕು ಗುಡ್ಡದಂಗವನಹಳ್ಳಿ ಗ್ರಾಮದಲ್ಲಿ ಎರಡು ಮಕ್ಕಳು, ಗಂಡು ಮಕ್ಕಳು ನೀರಿಗೆ ಈಜಲು ಹೋಗಿ ಅವರು ಈಜು ಬರದೆ ಪ್ರಾಣ ಬಿಟ್ಟರು. ಹಂಗಾಗಿ ನೋಡಿ, ಆ ಮಕ್ಳು ಏನಾದರೂ ಇದೊಂದು ಇಪ್ಪತ್ತೈದು ರೂಪಾಯಿದ್ದು, ಇನ್ನೂರು ರೂಪಾಯಿದ್ದು, ಮುನ್ನೂರು ರೂಪಾಯಿದ್ದು, ಒಂದು ಏಳ್ನೂರು ರೂಪಾಯಿದ್ದು ಒಂದು ಇನ್ಶೂರೆನ್ಸ್ ಮಾಡಿಸಿದ್ರೆ ಅಂಚೆ ಕಚೇರಿಯಲ್ಲಿ ಅವರಿಗೆ ಲಕ್ಷ ಲಕ್ಷ ಅಂದರೆ ಅವ್ರಿಗೆ ಅವ್ರ ನಂಬಿಕೆ ಇರ್ತಾರಲ್ಲ, ಅಪ್ಪ ಅಮ್ಮ ಮಕ್ಕಳು ಇರ್ತಾರಲ್ವಾ, ಅಣ್ಣ ತಂಗಿ, ಅವರಿಗೆ ಸಹಾಯ ಆಗುತ್ತಿತ್ತು ಈ ಕಾರ್ಡ್ ಮಾಡಿಸಿದ್ರೆ.
ಅವ್ರಿಗೇನು ಬರಲ್ಲ. ಈಗ ಏನೋ ಬಂದರೆ ಒಂದು ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂದರೆ ಒಂದು ಲಕ್ಷ ಎರಡು ಲಕ್ಷ ಬರ್ಬೋದು ಅಷ್ಟೇ. ಆದರೆ ಇದನ್ನು ಮಾಡಿಸಿದ್ರೆ ಹದಿನೈದು ಲಕ್ಷದವರೆಗೂ ಅವ್ರಿಗೆ ಇನ್ಶೂರೆನ್ಸ್ ಬರೋದು. ಹಂಗಾಗಿ ಯಾಕಂದರೆ ನಮ್ಮ ದೇಶದಲ್ಲಿ ತುಂಬ ಜನ ಬಡತನದಲ್ಲಿ ತುಂಬ ಜನ ಇದ್ದಾರೆ. ಹಂಗಾಗಿ ಪ್ರತಿಯೊಬ್ಬರು ಮಾಡಿಸಿ. ಒಂದು ಏಳ್ನೂರು ರೂಪಾಯಿ ಎಲ್ಲೋ ಕುಡಿದು ಕಳೀತೀರಾ, ಎಷ್ಟೋ ಜನ ಬರೀ ಹಿಮಾಲು ಗುಟ್ಕ ಹಾಕಿ ಕಳೀತೀರಾ ಅಲ್ವಾ, ಎಷ್ಟೋ ಜನ ಟೀ ಸಿಗರೇಟ್ ಸೇದಿ ಕಳೀತೀರಾ. ಏಳ್ನೂರು ರೂಪಾಯಿ ದೊಡ್ಡದಲ್ಲ, ಅದು ಒಂದು ವರ್ಷಕ್ಕೆ. ಈ ವರ್ಷದಲ್ಲಿ ಏನು ಬೇಕಾದ್ರೂ ಆಗ್ಬೋದು ನಿಮಗೆ. ಹಂಗಾಗಿ ನಿಮ್ಮ ಸಂಸಾರದ ಭದ್ರತೆಗಾಗಿ ದಯವಿಟ್ಟು ಈ ಕಾರ್ಡನ್ನು ಮಾಡಿಸಿ. ಯಾಕಪ್ಪ ಅಂದರೆ ಒಂದು ಸಮಾಜ ಸೇವೆಯಲ್ಲಿ ನಾನು ಸುಮಾರು ವರ್ಷಗಳಿಂದ ತೊಡಗಿದ್ದೇನೆ. ಸಮಾಜಮುಖಿ ಕಾರ್ಯಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ D K team Kannada YouTube channel ಮತ್ತು ಮಸಾಲೆ ಮಾವ ಚಾನಲಲ್ಲಿ ಹಾಕಿರ್ತೇನೆ. ನಿಮಗೆ ಇಷ್ಟ ಆದರೆ ಬೇರೆ ಶೇರ್ ಮಾಡಿ, ಇಲ್ಲಾಂದ್ರೆ ಶೇರ್ ಮಾಡಬೇಡಿ. ನಿಮಗೆ ಈ ವಿಚಾರ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ನಿಮಗೆ ಈ ವಿಚಾರ ಇಷ್ಟ ಆದರೆ ಆ ಚಾನಲ್ನ ಇನ್ನೊಬ್ಬರಿಗೆ ಸೆಂಡ್ ಮಾಡಿ. ದಯವಿಟ್ಟು ಇನ್ನೊಬ್ಬರಿಗೆ ಹೆಲ್ಪ್ ಆಗಲಂತ ಮಾತ್ರ ಉದ್ದೇಶ ಕೇಳ್ತಾ ಇದ್ದೀನಿ, ಇದು ನಮ್ಮ ಚಾನಲ್ಗೋಸ್ಕರ ಹೇಳ್ತಾ ಇಲ್ಲ. ಹಂಗಾಗಿ ನಾನು ಕೂಡ ಮೈಸೂರು ಒಬ್ಬರು ಯಾರೋ ಪರಮೇಶ್ವರ್ ಯಾರೊಬ್ಬರು ಮಾಡ್ತಾ ಇದ್ದಾರೆ, ಅವ್ರದ್ದು ವಿಡಿಯೋ ನೋಡಿ ನಾನು ಮಾಡ್ತಾ ಇರೋದು. ಅವ್ರು ಕೂಡ ಹೇಳಿದ್ದಕ್ಕೆ ನಾನು ಕೂಡ ಇನ್ಶೂರೆನ್ಸ್ ಮಾಡಿಸ್ಬಿಟ್ಟು ನಾನು ಮಾಡಿಸ್ಬಿಟ್ಟು ಫಸ್ಟ್ ನಾನು ಹೇಳ್ತಿರೋದು. ನಾನು ಹೋಗಿ ನಿನ್ನೆ ಏಳ್ನೂರ ಐವತ್ತು ರೂಪಾಯಿ ಕಟ್ಟಿ ಇದೊಂದು ಕಾರ್ಡ್ ತೊಗೊಂಡು ನಿಮಗೆ ಹೇಳ್ತಾ ಇರೋದು. ಯಾಕಂದರೆ ಫಸ್ಟ್ ನಾನು ಮಾಡಬೇಕಲ್ವಾ, ಆಮೇಲೆ ನಾವು ಇನ್ನೊಬ್ರಿಗೆ ಹೇಳಬೇಕು. ಹಂಗಾಗಿ ಯಾರು ಕೂಡ ಈ ವಿಚಾರ ಮಿಸ್ ಮಾಡ್ಕೊಂಬೇಡ್ರಿ. ಯಾಕಂದರೆ ಇದರಲ್ಲಿ ನಿಮ್ಮ ತಂದೆ ತಾಯಿಯ, ಯಾಕಂದರೆ ಮಕ್ಕಳು ನಿಮ್ಮ ತಂದೆ ತಾಯಿ ನಿಮ್ಮನ್ನ ನಂಬಿಕೆಯಿಂದ ಬದುಕಿರ್ತಾರೆ. ನನ್ನ ಮಗ ನಮಗೆ ಊಟ ಹಾಕ್ತಾನೆ, ನನ್ನ ಮಗ ನನಗೆ ಸಾಯೋವರೆಗೆ ನೋಡ್ಕೊಂತಾನೆ ಅಂತ ಹೇಳ್ಬಿಟ್ಟು ನೀವು ಹೋಗಿ ಏನಾದಾಗಿ ಸತ್ತರೆ ಆ ತಂದೆ ತಾಯಿಗೆ ಬೀದಿ ಪಾಲಾಗ್ತಾರೆ. ಹಂಗಾಗಿ ದಯವಿಟ್ಟು ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಇನ್ನು ಇಡೀ ಫ್ಯಾಮಿಲಿಗೋಸ್ಕರ ಮಾಡಿಸಿ, ತೊಂದರೆ ಇಲ್ಲ. ನಿಮ್ಮ ಈ ಮನೆಯಲ್ಲಿ ಹತ್ತು ಜನ ಇದ್ದರೆ ಹತ್ತು ಜನಕ್ಕೂ ಮಾಡಿಸಿ, ಹತ್ತು ಜನಕ್ಕೂ ಇನ್ಶೂರೆನ್ಸ್ ಕವರ್ ಆಗುತ್ತೆ, ಹಾಸ್ಪಿಟ್ಲ್ ಬಿಲ್ ಕವರ್ ಆಗುತ್ತೆ. ಹಂಗಾಗಿ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ನಿಮಗೂ ಒಳ್ಳೇದಾಗಲಿ ಇನ್ನೊಬ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಎನ್ ಜಿ ಒ ದುರ್ಗೇಶಪ್ಪ ಚಿತ್ರದುರ್ಗದಿಂದ ವಂದನೆಗಳು, ನಮಸ್ಕಾರ.